ಪ್ರತಿನಿತ್ಯ ಏನು ನಮ್ಮ ಲೋಕಾಯುಕ್ತರು ಪ್ರತಿಯೊಂದು ಇಲಾಖೆನೂ ರೈಡ್ ಮಾಡ್ತಾ ಇರ್ತಕ್ಕಂಥವು ನೋಡಿದರೆ ಯಾವ ರೀತಿ ಅಧಿಕಾರಿಗಳು.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಇಲ್ಲಿಗೆ ಕೋಲಾರ ಜಿಲ್ಲೆಗೆ ಬರಬೇಕಂದ್ರೆ ಇಲ್ಲಿನ ಚುನಾಯಿತ ಪ್ರತಿನಿಧಿಗಳಿಗೆ ಹಣ ಕೊಟ್ಟು ಇಲ್ಲಿಗೆ ಬಂದು ಯಾವುದೇ ಒಂದು ಕೆಲಸ ಆಗ್ಬೇಕಾದ್ರೂ ಫೋನ್ಪೇ ನಂಬರ್ಗಳು ಕೊಡ್ತಾರೆ. ಇವತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಫೋನ್ ಪೇ ನಂಬರ್ ಕೊಟ್ಬಿಟ್ಟು ಈ ನಂಬರ್ಗೆ ಒಂದು 50,000 ಹಾಕಿ, ಈ ನಂಬರ್ಗೆ ಒಂದು 60,000 ಹಾಕಿ ನಿಮ್ಮ ಕೆಲಸ ಮಾಡ್ಕೊಡ್ತೀರಿ ಅನ್ನೋ ಮಟ್ಟಕ್ಕೆ ಬಂದು ಸ್ಥಳೀಯವಾಗಿರ್ತಕ್ಕಂಥ ಏನು ಜಿಲ್ಲಾಧಿಕಾರಿಗಳಾದಂಥ ರವಿಯವರು ಇವತ್ತು ನನ್ನ ಫೋನ್ಗೆ ಎಸಿನೂ ಸಿಗ್ತಾ ಇಲ್ಲ, ತಹಶೀಲ್ದಾರರು ಸಿಗ್ತಾ ಇಲ್ಲ, ಅಧಿಕಾರಿಗಳು ನನ್ನ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ನೋಡಿದರೆ ಯಾವ ರೀತಿ ಜಿಲ್ಲೆಯ ಆಡಳಿತ, ಜಿಲ್ಲೆಯ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನೀವು ನೋಡಬೇಕು.